31ನೇ ತಾರೀಕು ನೂತನ ಮನೆಯ ಗೃಹಪ್ರವೇಶನ ಬೆಳಗ್ಗೆ ಜರುಗಿಸಿದ್ರು. ತದನಂತರ ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಸುಮಾರು ರಾತ್ರಿ 10:45 11 ಗಂಟೆ ಸುಮಾರಿಗೆ ಮೇಲ್ನೋಟಕ್ಕೆ ಅನಿಲ ಸೋರಿಕೆಯಿಂದ ಇದು ಸ್ಫೋಟ ಆಗೋದು ಕಾಣುತ್ತೆ.
ಹಲೋ ಹಲೋ,
ಹೊರಗಡೆ ಫುಲ್ಲು ಬೆಂಕಿಯನ್ನು ಹೊಡೆಸ್ಕೊಂಡು ಎಲ್ಲರೂ ಹೊರಗಡೆ ಓಡ್ ಬಂದು ಹಾರಾಟ ಚೀರಾಟ ನೋಡಿ ಸುತ್ತಮುತ್ತ ನಮ್ಮೂರಿನ ಗ್ರಾಮಸ್ಥರೆಲ್ಲ ಸೇರಿ ಅವ್ರನ್ನ ಮೊದಲು ಆಸ್ಪತ್ರೆಗೆ ಸೇರಿಸಿದ್ವಿ.
ನಾನು ನ್ಯೂಸಲ್ಲಿದ್ದೀನಿ, ಮಾಡ್ತೀನಿ. ಹ್ಞೂ.
ಪ್ರಥಮ ಚಿಕಿತ್ಸೆ ಕೊಡಿಸಿ ನಂತರ ಅಲ್ಲಿಂದ ಕೊಲಂಬಿಯಾಗೆ ಕರ್ಕೊಂಡೋದ್ವಿ. ಕೊಲಂಬಿಯಿಂದ ಮತ್ತೆ ಇಲ್ಲಿ ಮತ್ತೊಂದು ಹಂತದ ಪ್ರಥಮ ಚಿಕಿತ್ಸೆ ಮುಗಿಸಿ ಅವ್ರನ್ನ ಎ ಸ್ಟಾರ್ ಆಸ್ಪತ್ರೆಗೆ ಇದು ಮಾಡಿದ್ವಿ. ಏನು ಇದ್ರ ಹಿಂದಿನ ಕಾರಣ ಎಕ್ಸಾಕ್ಟ್ ಆಗಿ ಏನು ಅಂತದ್ದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಮೇಲ್ನೋಟಕ್ಕೆ ಅನಿಲ ಸೋರಿಕೆಯಿಂದ ಇದಾಗಿರೋ ಪ್ರಕರಣ ಅಂತ ನಮ್ಗೆಲ್ರಿಗೂ ಅನಿಸ್ತದೆ.
ಈಗ ಒಳಗಡೆ ಎಲ್ಲ ಸುಟ್ಟಿದೆ, ಒಂದಷ್ಟು ಎಲ್ಲ ಬರ್ನಿಂಗ್ ಆಗಿದೆ. ಅದು ಬೆಂಕಿ ಯಾವ ರೀತಿ ಕಾಣಿಸ್ಕೊಂತು ಅಂತ?
ಬೆಂಕಿ ಯಾವುದೇ ಹೆಚ್ಚಿನ ಒತ್ತಡದಿಂದ ಉರಿತಾ ಇರಲಿಲ್ಲ. ಆದ್ರೆ ಮಾಮೂಲಿ ಗ್ಯಾಸ್ ಸಡನ್ ಆಗಿ ಬೆಂಕಿ ಬಿದ್ದಾಗ ಯಾವ ರೀತಿ ಸ್ಫೋಟ ಆಗುತ್ತೆ ಆ ರೀತಿ ಹಿಂದೆಗಡೆ ಕಿಟಕಿ ಗಾಜು ಸಹ ನಮ್ಗೆ ಒಡೆದಿದೆ. ಅದರ ಪ್ರೆಷರ್ ಇಂದ ಹಿಂದೆ ಕಿಟಕಿ ಗಾಜು ಸಹ ಒಡೆದಿದೆ. ಮತ್ತೆ ಎಲ್ಲಿ ಅವಕಾಶ ಇದೆ ಹಿಂದೆ ಕಿಟಕಿಲೂ ಸಹ ನಮ್ಗೆ ಬೆಂಕಿಗಳು ಕಾಣಿಸ್ತಾ ಇದಾಗಿದೆ. ಬಟ್ ಏನ್ ಅವರು ಹೊದಿಕೆ ಹಾಕೊಂಡು ಮಲಗಿದ್ರು, ಚಾಪೆ ಆಗಿರ್ಬೋದು, ರೊಗ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ಅಗ್ನಿ ತಗ್ಗಿ ಅದು ಜಾಸ್ತಿನೇ ತೀವ್ರತೆ ಇದಾಗಿ ಅವರು ತುಂಬಾನೇ ಇಬ್ಬರಿಗೆ ತುಂಬಾನೇ ಗಂಭೀರವಾಗಿ ಗಾಯಗಳು ಸಹ ಆಗಿದೆ.
ಏನ್ ಕೆಲಸ ಮಾಡ್ತಿದ್ರು, ಎಷ್ಟು ಜನ ಇದ್ರು ಅವರು?
ಸರ್, ಇವರು ವೃತ್ತಿಯಲ್ಲಿ ವ್ಯವಸಾಯ ಮತ್ತೆ ನೇಕಾರಿಕೆ ಎರಡೂ ಮಾಡ್ತಾರೆ. ರವಿಕುಮಾರ್ ಅಂತ ಹೇಳ್ಬಿಟ್ಟು. ಅವರ ಶ್ರೀಮತಿಯವರು ಮಾಮೂಲಿ ಮನೆ ಕೆಲಸನೇ. ಮಕ್ಕಳು, ಮಗ ಒಬ್ಬ 8ನೇ ತರಗತಿ ಓದ್ತಿದ್ದ, ಇನ್ನೊಬ್ಬ 5ನೇ ತರಗತಿಯನ್ನು ಓದ್ತಾ ಇದ್ದ. ಅವರ ಗೃಹಪ್ರವೇಶಕ್ಕೆ ಅಂತ ಬಂದಿದ್ದ ನೆಂಟರು ಅವರ ಚಿಕ್ಕಮ್ಮ ಅನುಸೂಯ ಅವ್ರೇನು ಅವರ ಮನೆಯವರಿದ್ದಾರೆ, ಅನುಸೂಯವರ ಚಿಕ್ಕಮ್ಮ ಮತ್ತೆ ಅವರ ಮಗಳು ವರ್ಷಿತಾ ಅಂತ ಅವರಿಬ್ರು ಸಹ ಇದ್ರು. ಒಟ್ಟು 6 ಜನ ಇಲ್ಲೇ ತಂಗಿದ್ರು. ಅದಾದ ನಂತರ ಈ ರೀತಿ ಆದ್ಮೇಲೆ ಈ 6 ಜನಕ್ಕೂ ಸಹ ಗಾಯಗಳಾಗಿದ್ದಾವೆ. ಇಬ್ಬರಿಗೆ, ರವಿಕುಮಾರ್ ಮತ್ತೆ ಚಿರಂತ್ಗೆ ಸ್ವಲ್ಪ ಗಂಭೀರ ಗಾಯಗಳೇ ಆಗಿದ್ದಾವೆ. ಅಗ್ನಿ ಅದರಿಂದ ಗುರುದೇವ್ ಅಂತ ಇಲ್ಲಿ ದರ್ಗಾ ಜವಳಿ ಗ್ರಾಮ.
ನಿಮ್ಮ ಹೆಸರು?
ಬಂದಾಗ ರವಿಕುಮಾರ್ ಅವ್ರ ಮಿಸಸ್ಸನ್ನ ಕರ್ಕೊಂಡು ಹೊಂಟೋಗಿದ್ರು. ರವಿಕುಮಾರ್ ಅವ್ರ ಮಗ ಕಾರಲ್ಲಿ ಕೂತಿದ್ರು. ನಾವು ಆಂಬುಲೆನ್ಸ್ ಫೋನ್ ಹಾಕಿ ಆಂಬುಲೆನ್ಸಿಂದ ಸೀದಾ ಆಸ್ಪತ್ರೆ ಕರ್ಕೊಂಡು.
ಹ್ಮ್. ಯಾವ ರೀತಿ ಇತ್ತು ಸರ್ ನೀವು ನೋಡಿದಾಗ ಅವ್ರ ಪರಿಸ್ಥಿತಿ?
ಸರ್, ಅವ್ರ ಪರಿಸ್ಥಿತಿ ಕಾಲೆಲ್ಲ ಫುಲ್ಲು ಎಲ್ಲ ಇದಾಗ್ಬಿಟ್ಟಿತ್ತು, ಎಲ್ಲ ಪೆಡ್ಡಾಗ್ಬಿಟ್ಟಿತ್ತು.
ಹ್ಮ್ ಹ್ಮ್.
ಅವ್ರ ಕೈಲಿ ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ, ಕುತ್ಕೊಳ್ಳೋಕೆ ಶಕ್ತಿ ಇಲ್ಲ ಹಂಗಾಗ್ಬಿಟ್ಟಿತ್ತು.
ಎಲ್ಲ ಸುಟ್ಟಗಾಯಗಳಾಗ್ಬಿಟ್ಟಿತ್ತು.
ಸುಟ್ಟು ಗಾಯ ಆಗ್ಬಿಟ್ಟಿದ್ರು. ಸೀದಾ ಆಸ್ಪತ್ರೆಗೆ ಕರ್ಕೊಂಡು ಸರ್.
ಹ್ಮ್. ಏನು ಅವತ್ತು ಗೃಹ ಪ್ರವೇಶ ಮಾಡಿ ಮಲಗಿದ್ರ ಏನು?
ಗೋಪಿ ಸರ್ ಮಲಗಿದ್ದು ಸರ್. ಅವರು ನೈಟು 10:30 ಮಲಗಿರೋದು, 10, 11, 11 ಗಂಟೆ ಒಳಗೆ ಆಗಿರೋದು ಸರ್.
ಹ್ಮ್ ಹ್ಮ್. ಎಷ್ಟು ಜನ ಇದ್ರಣ್ಣ ಅವರು?
ಸರ್, 6 ಜನ ಇದೆ ಸರ್.
ಹ್ಮ್
ಹಾಂ, ರವಿಕುಮಾರ್, ಅನುಸೂಯ, ಚಿರು
ಹ್ಮ್. ಏನ್ ಕೆಲಸ ಮಾಡ್ತಿದ್ರಣ್ಣ ಅವರು?
ಸರ್. ಅವರು ಮಗ್ಗು
ಹ್ಮ್ ಹ್ಮ್.
ನಮ್ಮ ಸಾಹುಕಾರರು.
ಈಗ ಆ ರೀತಿ ಬರ್ನ್ ಆಗೋದಕ್ಕೆ ಕಾರಣ ಏನು ಅಂತ, ಅಲ್ಲಿಗೆ ಬೆಂಕಿ ಅಷ್ಟೊಂದು ಹತ್ಕೊಂಡಿದ್ದಲ್ಲ ಒಳಗಡೆ ಏಕಾಏಕಿ?
ಅದೇ ಸಿಲಿಂಡ್ರಿಂದನೇ ಎಲ್ಲ ಕಂಬತ್ತವ್ರು ಹೇಳ್ತಾರೆ ಸರ್. ಇನ್ನು ಕಣ್ಣಾರೆ ನಾವು ನೋಡಿಲ್ಲ.
ಹ್ಮ್
ಅವ್ರಿಗೆ ಪರ್ಫೆಕ್ಟ್ ಅವರೇ ಕೇಳ್ಬೇಕು ಸರ್.
ಹ್ಮ್. ಈಗ ಪರಿಸ್ಥಿತಿ ಚಿಂತಾಜನಕವಾಗಿದೆಯಾ?
ಅವರು ನಾಲ್ಕು ಜನ ನಾರ್ಮಲ್ ಆಗವ್ರೆ, ಇಬ್ಬರು ಸ್ವಲ್ಪ ಇದರಲ್ಲವ್ರೆ.
ಹ್ಮ್. ಚಿಕಿತ್ಸೆ ತಗೊಂಡಿದ್ದಾರಾ?
ಹ್ಞೂ.
ನಿಮ್ಮ ಹೆಸರು?